ಏನು ಗುರು, ಇದೇನು ಬೆಂಗಳೂರು ಅಥವಾ ಕುಂದಾಪುರನ? ನನಗೆ ಡೌಟ್ ಆಯಿತು. ಈ ರೇಂಜ್ಗೆ ಕುಂದಾಪುರದವ್ರು ಸೇರಿದಾರಲ್ಲ ಗುರು, ಸೂಪರ್.
ಪ್ರಾರ್ಥನೆ ಮಾಡ್ಕೊಂಬಿಡಿ ಭುವನೇಶ್ವರಿಯನ್ನ.
ಸೊ ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಶಶಿಕುಮಾರ್. ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ಸೊ ಈ ಆಗಸ್ಟ್ 17 ಮತ್ತು 18, ಸೊ ಈ ಬೆಂಗಳೂರಲ್ಲಿರೋ ಎಲ್ಲ ಕುಂದಾಪುರದವರು ಸೇರಿ ವಿಶ್ವ ಕುಂದಾಪುರ ದಿನ ಅಂತ ಒಂದು ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ 2 ದಿನ. ಸೊ ಬೆಂಗಳೂರಲ್ಲಿರೋ ಪ್ರತಿಯೊಬ್ಬ ಕುಂದಾಪುರಿಯನ್ಸ್ ಇಲ್ಲಿ ಸೇರಿ ಅವರ ಒಂದು ಆಚಾರ ವಿಚಾರ, ಸಂಸ್ಕೃತಿ ಪ್ರತಿಯೊಂದನ್ನು ಇಲ್ಲಿ ಎಕ್ಸ್ಪ್ಲೋಸ್ ಮಾಡ್ತಿದ್ದಾರೆ. ಆಮೇಲೆ ಅವರು ತಿಂಡಿ ತಿನಿಸುಗಳು, ಆಮೇಲೆ ಪೂಜೆಗಳು ಯಾವ ರೀತಿ ಇರುತ್ತೆ ಅಂತ, ಆಮೇಲೆ ಎಲ್ಲ ಆ್ಯಕ್ಟರ್ಸ್, ಎಸ್ಪೆಷಲಿ ಕುಂದಾಪುರದವರಾದಂಥ ಉಪೇಂದ್ರ ಅವರು, ರಿಷಬ್ ಶೆಟ್ಟಿ ಅವರು, ಹಿಂಗೆ ಎಲ್ಲರೂ ಪ್ರತಿಯೊಬ್ಬರೂ, ಕರಾವಳಿ ಆ್ಯಕ್ಟರ್ಸ್ ಯಾರು ಇದ್ರು ಪ್ರತಿಯೊಬ್ಬರು ಇಲ್ಲಿ ಅಟೆಂಡ್ ಆಗಿದ್ದಾರೆ. ಹಾಗೆ ಕರಾವಳಿ ಜನನೂ ಇಲ್ಲಿ ಅಟೆಂಡ್ ಆಗಿದ್ದಾರೆ. ಎಷ್ಟು ಜನ ಬಂದಿದ್ದಾರೆ ಅಂದರೆ ಯಪ್ಪ ನೋಡೋಕ್ಕಾಗ್ತಿಲ್ಲ, ಅಷ್ಟೊಂದು ವೆಹಿಕಲ್ಸ್ ಇಲ್ಲಿ ನಿಂತಿದೆ. ಸಖತ್ತಾಗಿದೆ ಅನ್ಸುತ್ತೆ ಪ್ರೋಗ್ರಾಮು. ನನಗಂತೂ ತುಂಬ ತುಂಬ ಖುಷಿ ಆಗ್ತಿದೆ. ಸೊ ನನ್ನ ಆರಾಧ್ಯ ದೈವ ಬ್ರಹ್ಮಲಿಂಗೇಶ್ವರ ಸ್ವಾಮಿ ಇರೋ ಊರ್ದು ಇಲ್ಲಿ ನಮ್ಮ ರಾಜಧಾನಿ ಬೆಂಗಳೂರಲ್ಲಿ ಒಂದು ಸ್ಪೆಷಲ್ ಆಗಿ ವಿಶ್ವ ಕುಂದಾಪುರ ದಿನ ಮಾಡ್ತಿದ್ದಾರೆ. ತುಂಬ ಖುಷಿಯಾಗುತ್ತೆ. ಸೊ ಬನ್ನಿ, ಮುಂದೆ ನೋಡ್ತಾ ನೋಡ್ತಾ ಏನೇನಿರುತ್ತೆ ಅಂತ ನೋಡೋಣ. ಹಾಗೆ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ವಿಶ್ವ ಕುಂದಾಪುರ ದಿನದ ಆರ್ಥಿಕ ಶುಭಾಶಯಗಳು. ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ.
ಎಂತ ಮಾರಾಯರೆ ಈ ಪಾಟಿ ಜನ. ನೀವು ನೋಡ್ತಾ ಇರೋದು ಅರಮನೆ ಗ್ರೌಂಡಲ್ಲಿ ಕಾರ್ ಪಾರ್ಕಿಂಗ್, ಬೈಕ್ ಪಾರ್ಕಿಂಗ್ ನಿಲ್ಲಿಸಿರೋದು. ಈ ಜನ ಬಂದಿರೋದು ಬೆಂಗಳೂರಲ್ಲಿ ನಡೆದಂತಹ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆಗೆ. ಸೊ ಅವ್ರಿಗೆ ಅಭಿಮಾನ ತುಂಬ ಹೆಚ್ಚಾಗಿರುತ್ತೆ ಅವ್ರ ಊರ ಮೇಲೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ ಅಷ್ಟೇ. ಸೊ ಸಂಡೇ ಆಗಿರೋದ್ರಿಂದ ಮಳೆ ಬಂದು ನಿಂತಿತ್ತು. ನಾನು ಪ್ಯಾಲೇಸ್ ಗ್ರೌಂಡಿಗೆ ಹೋಗಿ ಇದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಬೋಣ ಅಂತ ಹೋದೆ. ಸೊ ಕೂಲಾಗಿತ್ತು ವೆದರು. ಸೊ ಎಂಟ್ರಿ ಆಗ್ತಿದ್ದಂಗೆ ಒಳ್ಳೆ Range Rover car welcome ಮಾಡ್ತಿತ್ತು. ಆಮೇಲೆ ಎಲ್ಲ ಕಡೆ ಫುಲ್ಲು ಹೋಯ್ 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 ಅನ್ನೋ ಒಂದು ಶಬ್ದನೇ ಕೇಳಿಸ್ತಾ ಇತ್ತು. ಯಾಕಂದರೆ ಎಲ್ಲ ಕುಂದಾಪುರದವರು ಇಲ್ಲಿ ಸೇರಿದ್ರು. ಪ್ರತಿಯೊಬ್ಬರು ಕಣ್ಣಲ್ಲೂ ಕಾಣ್ಬೋದಿತ್ತು ಅವರ ಒಂದು ಪ್ರೀತಿ, ಅವ್ರದ್ದೊಂದು ಭಾವನೆ. ಅಂದರೆ ಅವ್ರ ಊರು ಜನ ಎಲ್ಲ ಸಿಗ್ತಾ ಯಾವ ರೀತಿ ಮಾತಾಡ್ಸ್ತಿದ್ರು ಆ ರೀತಿ. ಮತ್ತು ಇಲ್ಲಿ ಎಲ್ಲ ಅವ್ರ ಕಡೆದು ತಿಂಡಿ ತಿನಿಸುಗಳು, ಆಮೇಲೆ ಇದು ಸೇಲ್ ಮಾಡೋದು ಐಟಮ್ಸ್ಗಳು, ಅವ್ರು ಯೂಸ್ ಮಾಡೋವಂಥದ್ದು ಪ್ರತಿಯೊಂದೂ ಇಲ್ಲಿ ಎಕ್ಸಿಬಿಷನ್ ಥರ ಮಾಡಿದರು. ಅವ್ರ ಫುಡ್ ಅಂತೂ ತುಂಬ ಸಖತ್ತಾಗಿರುತ್ತೆ.
ಅವ್ರ ಶೈಲಿಯ ಕುಂದಾಪುರ ಶೈಲಿಯ ಫುಡ್ಗಳು. ಇಲ್ಲಂತೂ ಎಲ್ಲ ಯುವಕ ಯುವತಿಯರಂತೂ ಫುಲ್ಲು ಖುಷಿಯಾಗೋಗಿದ್ರು ಅವ್ರ ಊರಿನ ಒಂದು ಹಬ್ಬ ನಡೀತಾ ಇರೋದ್ರಿಂದ. ಸೊ ಇಲ್ಲಿ ನೋಡ್ತಿರಲ್ಲ ತಂಪು ಪಾನೀಯಗಳು, ಒಂದೊಂದು ಹೆಸರು ಇದೆ ಒಂದೊಂದು ಪಾನೀಯಗಳಿಗೆ, ಡಿಫ್ರೆಂಟ್ ಪಾನೀಯಗಳು, ಗೋಳಿ ಸೋಡಾ ಇವೆಲ್ಲ ಇತ್ತು. ಹಾಗೆ ಇಲ್ಲೊಂದು ನೋಡಿದೆ, ಇಲ್ಲೊಂದು ರಥನೂ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ರು ಅಂದರೆ ಪಕ್ಕಾ ಊರುಗಳಲ್ಲಿ ದೇವಸ್ಥಾನದ ಮುಂದೆ ರೆಡಿ ಮಾಡಿರ್ತಾರಲ್ಲ ಅದೇ ಥರ ಒಂದು ದೇವರ ರಥನೂ ಇತ್ತು. ಆ ರಥನೂ ಇಲ್ಲಿ ಎಳೆದು ಎಲ್ಲ ಸಂಭ್ರಮ ಮಾಡಿದ್ರು. ಸೊ ನೋಡ್ತಾ ಇದ್ದೀರಲ್ಲ ಜನಸಾಗರ ಎಷ್ಟೊಂದು ಜನ ಇದ್ದಾರೆ ಅಂತ. ಸೊ ಬೆಂಗಳೂರಿನ ವೈಟ್ ಪೆಟಲ್ಸ್ ಈ ಒಂದು ಗ್ರೌಂಡಲ್ಲಿ ಮಾಡಿದ್ದು, ಅರಮನೆ ಮೈದಾನದಲ್ಲಿ. ಇಲ್ಲೊಂದಷ್ಟು ಹಗ್ಗ ಜಗ್ಗಾಟ, ಹೀಗೆ ಕುಂದಾಪುರ ಶೈಲಿಯ ಒಂದು ಆಟಗಳು, ಶೈಲಿಯ ಆಟ ಪ್ರತಿಯೊಂದೂ ಇಲ್ಲಿ ಮಾಡ್ತಾರೆ. ಈಗ ನೀವು ನೋಡ್ತಿರೋದು ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನದ ಒಂದು ಡೆಮೋ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಅಲ್ಲಿನ ಒಂದು ಪೂಜಾರಿಗಳೇ ಇಲ್ಲಿ ಬಂದು ಇಲ್ಲಿ ಮಾಡಿರೋದು, ಇವೆಲ್ಲ ರೆಡಿ ಮಾಡಿರೋದು. ಆಮೇಲೆ ತುಂಬ ಅಚ್ಚುಕಟ್ಟಾಗಿ ಎಲ್ಲ ಇದು ಮಾಡಿದರು. ಎಕ್ಸಾಮ್ ಒಂಥರ ಫಂಕ್ಷನ್ಸ್ ಎಲ್ಲ ಚೆನ್ನಾಗಿ ರೆಡಿ ಮಾಡಿದರು. ಎಲ್ಲರೂ ಒಂದು ಅದ್ಧೂರಿಯಾಗಿ ಮಾಡಿದರು. ಹೊಡಿ ಜಾಬ್ ಬಿಸಾಡಿ ಕುಂದಾಪುರ ಕನ್ನಡ ಮಾತಾಡಿ ಅಂತ ಪ್ರತಿಯೊಬ್ಬರು ಹೇಳ್ತಾ ಹೇಳ್ತಾ ಎಲ್ಲ ಕಡೆ ಫೋಟೋಗೆ ಫೋಸ್ ಕೊಡ್ತಾ ಅಲ್ಲೇ ಫಂಕ್ಷನ್ಸ್ಗಳು ಜೋರಾಗಿ ಮಾಡ್ತಿದ್ರು. ಅಲ್ಲೇ ಅವ್ರ ಊರಿಂದ ಒಂದು ನಾಟಕಗಳು, ಡ್ರಾಮಾಗಳು ಈ ರೀತಿ ಎಲ್ಲ ಮಾಡ್ತಾಯಿದ್ರು. ಅದನ್ನ ನೋಡೋಕ್ಕಂತೂ ಒಳಗಡೆ ಸ್ಟೇಜ್ ಒಳಗಡೆ ಜನ ಸಾಗರನೇ ಇದ್ದರು. ಇಲ್ಲಿ ನೀವೇ ನೋಡ್ತಿದ್ರಲ್ಲ ಎಷ್ಟು ಜನ ಇದ್ದಾರೆ ಅಂತ. ಜಸ್ಟ್ ಎಂಟ್ರಿ ಆಗೋಕ್ಕೆ, ಇನ್ನು ಒಳಗಡೆ ಅಂತೂ ಸೀಟೇ ಇರಲಿಲ್ಲ ಕೂತ್ಕೊಳೋದಕ್ಕೆ, ಅಷ್ಟೊಂದು ಜನ ಸಾಗರ ಬಂದಿದ್ರು. ಎಲ್ಲ ಕುಂದಾಪುರದವರೇ ಇದ್ದಿದ್ದು ಇಲ್ಲಿ. ಫುಲ್ಲು ಸೂಪರ್ ಇತ್ತು ಅಟ್ಮಾಸ್ಫಿಯರ್.
ಈ ಪ್ರಹಸನದ ನಂತರ ಇನ್ನೊಂದು ಅಪರೂಪದ ಕಾರ್ಯಕ್ರಮವನ್ನು ಕೂಡ ನೀವು ನೋಡ್ಲಿಕ್ಕಿದ್ದೀರಾ ಈ ವೇದಿಕೆಯಲ್ಲಿ. ಮಂದಾರ್ತಿ ಮಾದೇವಿ, ಮಂದಾರ್ತಿ ಶ್ರೀ ದುರ್ಗಾ ಪರಮೇಶ್ವರಿಯ ನೃತ್ಯ ಗಾಥೆ, ಪ್ರಸ್ತುತಿ ನಂದಗೋಕುಲ ಕಲಾವಿದರು, ಮಂಗಳೂರು. ಈಗ
ಬಿಡ, ನಾನು ಸತ್ತು ಕೊಡ್ತೀನ.
ನೋಡಿ, ಮನೆ ಬಂದಂತೆ ವರ್ತಿಸಲು ಇದು ನಿಮ್ಮ ಮನೆ ಅಲ್ಲ.
ಮತ್ತೆ ಯಾರು ವಕೀಲರ ಮನೆಯ?
ಹುಚ್ಚುಚ್ಚಾಗಿ ವರ್ತಿಸಲು ಇದು ನಿಮ್ಮ ಮನೆ ಅಲ್ಲ.
ಇಷ್ಟು ದೊಡ್ಡ ಮನೆ ಇದ್ರೆ ಯಾರಿಗೂ ಒರೆಸಿ ಚೊಕ್ಕ ಮಾಡು ಕೇಳಿಯಾ?
ನೋಡಿ, ಅಧಿಕ ಪ್ರಸಂಗ ಸಾಕು, ಈಗ ಹೋಗಿ ಆ ಕಟ್ಟೆಯಲ್ಲಿ ನಿಂತ್ಕೊಳ್ಳಿ.
ಇದೆಲ್ಲ ನೋಡ್ಕೊಂಡು ಈಚೆ ಬಂದರೆ ಇಲ್ಲಿ ಸೇಮ್ ಫುಡ್ ಕಾರ್ಟ್ ಇತ್ತು. ನಿಮ್ಗೆ ಏನೇನು ಬೇಕೋ ಎಲ್ಲ ರೀತಿಯ ಒಂದು ಊಟ, ಕುಂದಾಪುರ ಶೈಲಿಯ ಊಟ ಇಲ್ಲಿ ಸಿಗ್ತಾ ಇತ್ತು. ಒಳ್ಳೆ ಫಿಶ್ ತವಾ ಫ್ರೈ ಅದು ಇದು ಪ್ರತಿಯೊಂದು ಮಾಡಿದರು. ಕರಾವಳಿ ಶೈಲಿಯ ಊಟ, ತಿಂಡಿ ತಿನಿಸುಗಳು ಪ್ರತಿಯೊಬ್ಬ ಕರಾವಳಿಗರು ಈ ಇದರಲ್ಲಿ ಅಟೆಂಡ್ ಆಗಿದ್ರು ಈ ಫಂಕ್ಷನಲ್ಲಿ. ಇದು ಆಲ್ರೆಡಿ 5ನೇ ವರ್ಷದ ನಡೆಸ್ತಾ ಇದ್ದಾರಂತೆ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ ಇದು. ಸೊ ಕೊನೆ ಆಷಾಢಿ ಇದರಲ್ಲಿ ಮಾಡೋದಂತೆ.
ಸೊ ಬೆಂಗಳೂರಲ್ಲಿ 2 ದಿನ ಮಾಡಿದ್ದು ವಿಶ್ವ ಕುಂದಾಪುರ ದಿನ, ಶನಿವಾರ ಮತ್ತು ಭಾನುವಾರ. ನಾನು ಭಾನುವಾರ ಅಟೆಂಡ್ ಆಗಿದ್ದೆ. ಸೊ ಭಾನುವಾರದಲ್ಲಿ ಮೈನ್ ಅಟ್ರಾಕ್ಷನ್ ಅಂದರೆ ಈ ರಥನ ಎಳೆಯೋದು. ಈ ರಥ ಎಳೆಯೋದಕ್ಕೆ ನಾನು ಇವರು ನೋಡಿದೆ, ಇಲ್ಲಿ ರಾಜ್ ಬಿ ಶೆಟ್ಟಿ ಅವರು ಬಂದಿದ್ದರು. ಅವರು ಸಹ ಈ ರಥನ ಎಳಿತಾ ಇದ್ರು. ಇಲ್ಲಿ ಪ್ರತಿಯೊಬ್ಬರು ಖುಷಿಯಿಂದ ರಥ ಎಳೆಯೋದು. ನಿಜವಾಗ್ಲೂ ಇದೇನೋ ಒಂದು ಕರಾವಳಿಲಿರೋ ಒಂದು ಊರು ಅನ್ನೋದೇ ಒಂದು ಫೀಲ್ ಆಗೋಗಿತ್ತು ನನಗಂತೂ. ಇದು ಬೆಂಗಳೂರು ಅನ್ನೋದೇ ಮರ್ತೋಗಿದ್ದೆ ಒಂದು ಸ್ವಲ್ಪ ಹೊತ್ತು. ಅಷ್ಟು ಚೆನ್ನಾಗಿ ಇಲ್ಲಿ ಅಟ್ಮಾಸ್ಫಿಯರು, ಕ್ರೌಡ್ ಇತ್ತು. ನೀವು ನೋಡ್ತಾ ಇದ್ದೀರಲ್ಲ, ಎಲ್ಲರೂ ಸೇರಿ ಪ್ರೀತಿಯಿಂದ ರಥ ಎಳಿತಾ ಇರೋದು. ಇಂಥದ್ರಲ್ಲಿ ಪಾರ್ಟಿಸಿಪೇಟ್ ಮಾಡೋದೇ ಒಂಥರ ಖುಷಿ ಕೊಡುವಂತಹ ವಿಚಾರ. ಇಲ್ಲಿ ಹಾಗೆ ಚಿಕ್ಕ ಎಕ್ಸಿಬಿಷನ್ ಕೂಡ ಮಾಡ್ತಾಯಿದ್ರು. ಎಲ್ಲ ಬುಕ್ಸ್ಗಳು ಓದೋರಿಗೆ ಬುಕ್ಸ್ಗಳು, ಆಮೇಲೆ ತಿಂಡಿ ತಿನಿಸುಗಳು ತಿನ್ನೋರಿಗೆ, ಆಮೇಲೆ ಕುಂದಾಪುರ ಶೈಲಿಯ ಒಂದು ಕರ ವಸ್ತುಗಳನ್ನು ಇಲ್ಲಿ ಎಕ್ಸಿಬಿಷನ್ ಮಾಡಿದರು. ಏನೇನು ಬೇಕು ಪ್ರತಿಯೊಂದು ನಿಮ್ಮ ಊರಿನ ಶೈಲಿ ಪ್ರತಿಯೊಂದು ಇಲ್ಲಿತ್ತು. ಎಲ್ಲ ಕುಂದಾಪುರದವರಂತೂ ಬೆಂಗಳೂರಲ್ಲಿರೋರು ಮೂಲೆ ಮೂಲೆಯಿಂದ ಇಲ್ಲಿ ಬಂದಿದ್ದರು. ರಾಜ್ ಬಿ ಶೆಟ್ಟಿ ಅವ್ರು ನೋಡ್ತಿದ್ರಲ್ಲ. ಸೊ ಹಾಗೆ ಪ್ರತಿಯೊಬ್ಬರು ಕರಾವಳಿಗರು ಈ ಮೀಟಿಂಗಲ್ಲಿ ಅಟೆಂಡ್ ಆಗಿರಿ. ಎಲ್ಲರಂತೂ ಫುಲ್ಲು ಎಂಜಾಯ್ ಮಾಡಿದ್ರು. ಇನ್ನು ಮುಂದಿನ ವರ್ಷ ಕೊನೆ ಆಷಾಢಿ ದಿನ ಮತ್ತೆ ಎಲ್ಲರೂ ಸೇರೋಣ ಅಂತ ಎಲ್ಲರೂ ಬಾಯ್ ಬಾಯ್ ಅಂದ್ಕೊಂಡು ಒಂದು ಹೋದರು. ಸೊ ನನಗಂತೂ ತುಂಬ ಖುಷಿ ಆಯಿತು. ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆಯಲ್ಲಿ ನಾನು ಭಾಗಿಯಾಗಿ ಅವರ ಆಚರಣೆ ವಿಚಾರಣೆ ಕಂಡು ನಾನು ಮೂಕ ವಿಸ್ಮಿತನಾದೆ. ಅಷ್ಟೊಂದು ಖುಷಿ ಕೊಟ್ಟಂಥ ವಿಷಯ ಇದು. ನೀವೇನಂತೀರಾ? ನೀವು ಏನಾದರೂ ಇಲ್ಲಿ ಬಂದು ಅಟೆಂಡ್ ಮಾಡಿದ್ರಾ? ಅಟೆಂಡ್ ಮಾಡಿದರೆ ತಪ್ಪದೆ ಈ ವಿಡಿಯೋ ನೋಡ್ತೀರಾ, ದಯವಿಟ್ಟು ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ನೀವು ತಿಳಿಸಿ. ಏನಂತೀರಾ? ಹಾಂ, ಒಪ್ಪುವ ಝೋಯಿಂಗ್.
ಸೊ ನೋಡಿದ್ರಲ್ಲ ವಿಶ್ವ ಕುಂದಾಪುರ ದಿನ. ಸೊ ಇವತ್ತು ಭಾನುವಾರ, ಮಳೆ ಬೇರೆ ಬೆಂಗಳೂರಲ್ಲಿ ಸರಿಯಾಗಿ ಹೊಡಿತು. ಹೊಡೆದ್ಮೇಲೆ ಆದ್ರೂ ಎಷ್ಟೊಂದು ಜನ ಇದ್ದಾರೆ, ಎಷ್ಟು ಜನ ಬಂದಿರೋ ನೀವೇ ನೋಡಿದ್ರಲ್ಲ. ಒಂದೊಂದು ಅವ್ರದ್ದು ಆಚರಣೆಗಳು ವಿಚಾರಣೆಗಳು ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿತ್ತು. ರಾಜ್ ಬಿ ಶೆಟ್ಟಿ ಅವರು ಎಲ್ಲ ಬಂದಿದ್ರು. ಸೊ ತುಂಬ ಖುಷಿ ಆಯಿತು ನನಗಂತೂ. ಸೊ ಬೆಂಗಳೂರಲ್ಲಿ ಈ ಥರ ಒಂದು ಕರಾವಳಿ ವಾತಾವರಣ ನೋಡಿ ತುಂಬ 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 ಖುಷಿ ಆಯಿತು. I hope ಪ್ರತಿಯೊಬ್ಬ ಕುಂದಾಪುರಿಯನ್ಸ್ ಬೆಂಗಳೂರಲ್ಲಿರೋರು ಎಲ್ಲರೂ ಈ ಒಂದು ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆಗೆ ಅಟೆಂಡ್ ಆಗಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸುಮಾರು ಜನ ನಾನು ನೋಡಿದೆ ಇನ್ಸ್ಟಾಗ್ರಾಮ್ ಫ್ರೆಂಡ್ಸ್ನೆಲ್ಲ ಇಲ್ಲಿ. ಸೊ ನನಗಂತೂ ತುಂಬ ಖುಷಿ ಆಯಿತು. ಸುಮ್ಮನೆ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಆಗ್ತೀನಿ. ಅಲ್ಲಿ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹೀಗೆ ನನ್ನ ವೀಡಿಯೋಸ್ನ ನೋಡ್ತಾ ಇರಿ ಅಂತ ಹೇಳ್ತಾ ನಾನು ಈ ಮಾತನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ, ಜೈ.